ದರ್ಶನ್ ಪ್ರಕರಣದ ವಿಶ್ಲೇಷಣೆ ಮಾಡೋದಕ್ಕಿಂತ ಮುನ್ನ ಎರಡು ವಿಚಾರಗಳನ್ನು ನಾನು ನಿಮಗೆ ಹೇಳಬೇಕು. ಒಂದು ಅಂದರೆ, ಈ ನ್ಯಾಯಿಕ ಮನಸ್ಥಿತಿ ಅನ್ನುವಂಥದ್ದು ನಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬ ನಾಗರಿಕನ ಎದೆಯಲ್ಲಿರುತ್ತೆ. ಆತ ಯಾವ ಧರ್ಮಕ್ಕಾದರೂ ಸೇರಿರಲಿ, ಎಂತಹ ಕುಟುಂಬಕ್ಕಾದರೂ ಸೇರಿರಲಿ, ಒಂದು ನ್ಯಾಯಿಕ ಮನಸ್ಥಿತಿ ಒಬ್ಬ ಮನುಷ್ಯನಲ್ಲಿ ಇದ್ದೇ ಇರುತ್ತೆ. ಅದು ಇವತ್ತಿಗೆ ದರ್ಶನ್ ಪ್ರಕರಣದಲ್ಲೂ ಕೂಡ ಆಗಿಂದಾಗೆ ಎಕ್ಸ್ಪ್ರೆಸ್ ಆಗ್ತಾನೇ ಇರುತ್ತೆ. ದರ್ಶನ್ ಫ್ಯಾನ್ಗಳು ಕೂಡ ಏನು ತುಂಬ ಏನು ಸಮಜಾಯಿಷಿ ಕೊಟ್ಕೊಳ್ಳುವಂಥದ್ದು, ಕಾಪಾಡ್ಕೊಳ್ಳೋಕೆ ನೋಡುವಂಥದ್ದು ಏನೂ ಕಾಣ್ತಾ ಇಲ್ಲ. ಒಂದು ರೀತಿಯಲ್ಲಿ ಅವ್ರು ಹೇಳ್ತಾರೆ, ನಮ್ಮ ಅಣ್ಣ ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಲಿ, ಆದರೆ ಆದರೆ ಅವಮಾನ ಮಾಡಬಾರ್ದು, ಬೇರೆ ಬೇರೆ ಯಾವುದ್ಯಾವುದೋ ಪ್ರಕರಣಗಳನ್ನ ತಗಲಿಸಬಾರ್ದು, ಶಿಕ್ಷೆ ಆಗಲಿ ಬಿಡ್ರಿ, ತೊಂದರೆ ಮಾಡಿದರೆ ಖಂಡಿತವಾಗ್ಲೂ ಶಿಕ್ಷೆ ಆಗಲಿ ಅಂತ ಹೇಳುವಂಥದ್ದು ಕೂಡ ಈ ದರ್ಶನ್ ಫಾಲೋವರ್ಸು ಮಾಡ್ತಾಯಿದ್ದಾರೆ. ಅದು ನಾವು ಗಂಭೀರವಾಗಿ ಪರಿಗಣಿಸಬೇಕಾದಂಥದ್ದು. ಅಂದರೆ ಎಲ್ಲೋ ಒಂದು ಲೆವೆಲ್ ತನಕ, ಒಂದು ಮಟ್ಟದವರೆಗೆ ಒಂದು ಅವರನ್ನು ಕಾಪಾಡ್ಕೊಳ್ಳೋಕೆ ನೋಡುವಂಥದ್ದು ಮಾಡ್ಬೋದು. ಧಾರ್ಮಿಕ ಕಾರಣಗಳಿರ್ಬೋದು, ಅದು ವೃತ್ತಿಪರವಾದಂಥದ್ದಾಗ್ಬೋದು, ಫ್ಯಾನ್ ಫಾಲೋವರ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಒಂದು ಸಮಸ್ಯೆಯಿಂದ ಹೊರಗೆ ತರಲಿಕ್ಕೆ ನಮ್ಮವರು, ರಕ್ತ ಸಂಬಂಧ ಇಂಥದ್ದನ್ನೆಲ್ಲ ಇಟ್ಕೋತಾ ಅವ್ರನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ನೋಡುವಂಥದ್ದು ಮನುಷ್ಯ ಧರ್ಮ ಅದು. ಅಂದರೆ ಆ ಸಂಬಂಧಗಳಿಗೆ ಸಿಕ್ಕಾಕ್ಕೊಳ್ತಾರಲ್ಲ, ಅದು ಒಂದು ರೀತಿಯಾದಂಥ ಅನುಬಂಧ ಇರುತ್ತಲ್ಲ, ಪ್ರೀತಿ ಇರುತ್ತೆ, ವಾತ್ಸಲ್ಯ ಇರುತ್ತೆ, ಇಂಥದ್ರಲ್ಲಿ ಸಿಕ್ಕಾಕೊಂಡಾಗ ಈಗ ದರ್ಶನ್ ಅವರ ಮಡದಿ ಕೂಡ ಅವ್ರನ್ನ ಯಾಕೆ ಬಿಡಿಸ್ಕೊಳ್ಳೋಕೆ ಹೊರಟಿದ್ದಾರೆ? ಸಂಬಂಧ ಅನ್ನೋದು ದೊಡ್ಡದು ಕಣ ಅಂತ ಹೇಳ್ತೀವಿ ನಾವು. ಸಮಾಜ ಅಂದರೆ ದೊಡ್ಡದು ಕಣ ಅಂತ, ಸಮಾಜ ಅನ್ನೋದು ದೊಡ್ಡದು ಕಣ ಅಂತ ಹೇಳಿದ ಹಾಗೇನೆ ಎಲ್ಲ ಸಂಬಂಧಗಳು ಅದೇ ರೀತಿಯಾಗಿ ವರ್ಕ್ ಆಗ್ತಾ ಇರುತ್ತೆ. ಹಾಗಾಗಿ ನ್ಯಾಯಿಕ ಪ್ರಜ್ಞೆ ಎಲ್ಲರ ಎದೆಯಲ್ಲಿ ಸೂಕ್ತ ಆಗಿರುತ್ತೆ, ಸೂಕ್ತವಾಗಿರುತ್ತೆ. ಮತ್ತು ಎಲ್ಲಿ ಬಚಾವ್ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಿದಾಗ, ಬಚಾವ್ ಮಾಡಬಾರ್ದು ಅಂತ ಅನಿಸಿದಾಗ ಅವ್ರು ಕೊಡುವಂಥ ಸ್ಟೇಟ್ಮೆಂಟ್ಗಳೇ ಭಿನ್ನವಾಗಿರುತ್ತೆ. ಆಗಲಿ ಬಿಡ್ರಿ, ಗಲ್ಲಿಗೆ ಎರೆದಾದ್ರೂ ತೊಂದರೆ ಇಲ್ಲ, ಮಾಡಲಿ, ಒಂದು ಡಿಗ್ನಿಫೈಡ್ ಆಗಿ ನಡೆಸ್ಕೊಳ್ಳೋಣ ಅಲ್ಲಿವರೆಗೆ ಅಂತ ಹೇಳೋದಷ್ಟೇ ಅವರ ಒಂದು ಸ್ಟೇಟ್ಮೆಂಟ್ಗಳು. ಅದು ಒಂದು. ಎರಡನೇದು ನಾನು ಹೇಳೋದು, ಇಂತಹ ಪ್ರಕರಣಗಳಲ್ಲಿ ನಾವುಗಳು ಅಥವಾ ಮಾಧ್ಯಮದವರಾಗ್ಬೋದು, ಪ್ರೆಸ್ನವ್ರ, ಪೊಲೀಸ್ನವರಾಗ್ಬೋದು ಅಥವಾ ರಾಜಕಾರಣದಲ್ಲಿರುವಂಥವ್ರಾಗ್ಬೋದು, ಯಾರೇ ಆಗಲಿ ಅವರೆಲ್ಲರೂ ಅಪರಾಧಿಕ ಕೃತ್ಯಗಳನ್ನು ಅಪರಾಧಿಕ ಕೃತ್ಯವಾಗಿ ಅಷ್ಟೇ ನೋಡಬೇಕು ಬಿಟ್ಟರೆ ಅದನ್ನು ಇನ್ಯಾವುದೇ ಯಾವುದಕ್ಕೋ ತಳಕು ಹಾಕ್ತಾ ಹೋಗಬಾರ್ದು. ಅದನ್ನು ತುಂಬ ರೊಮ್ಯಾಂಟಿಸೈಸ್ ಮಾಡೋದು, ಎಕ್ಸಾಗ್ರೇಟ್ ಮಾಡುವಂಥದ್ದು ಅಥವಾ ಅದಕ್ಕೆ ಪೂರ್ವಾಗ್ರಹಗಳಿಂದ ನೋಡುವಂಥದ್ದೆಲ್ಲ ಮಾಡಬಾರ್ದು, ಅಥವಾ ಅದನ್ನು ಸೇಡಿಗೋಸ್ಕರ ಬಳಸ್ಕೊಳ್ಳುವಂಥದ್ದು ಇದು ತುಂಬ ಕ್ರೂರವಾದಂಥ ಸ್ಥಿತಿ ಅಂತ ನನಗನ್ನಿಸುತ್ತೆ. ಆತ ಕ್ರೂರ ಅಂತ ಅನ್ನೋಕ್ಕಿಂತ ಮುಂಚೆ ನಾವೆಷ್ಟು ಕ್ರೂರಿಗಳಾಗ್ತಿದ್ದೀವಿ ಅಂತ ಹೇಳೋದನ್ನು ನಾವು ನೋಡ್ಕೋಬೇಕಾಗತ್ತೆ. ಒಂದು ಪ್ಯೂರ್ ಕ್ರಿಮಿನಲ್ ಆ್ಯಕ್ಟನ್ನ ನಾವು ಯಾವ ರೀತಿಯಾಗಿ ಒಂದು ಜೂರಿಸ್ಪ್ರೂಡೆನ್ಸ್ ಅಂತ ಹೇಳೋದನ್ನ ಇಟ್ಕೋತಾ ಈ ಕಾನೂನಿನ ನೆಲೆಗಟ್ಟಿನಲ್ಲಿ ನಮ್ಮ ನ್ಯಾಯಿಕ ವ್ಯವಸ್ಥೆಯನ್ನು ತಲೆಯಲ್ಲಿ ಇಟ್ಕೊಂಡು ಲಾ ಆ್ಯಂಡ್ ಆರ್ಡರ್ನ ಪ್ರೊಫೆಷನಲ್ ಆಗಿ ಬಳಸ್ತಾ ಅವರಲ್ಲಿದ್ದಂಥ ಕ್ರೌರ್ಯವನ್ನಷ್ಟೇ ನಾವು ಕಟಕಟಿಗೆಲ್ಲಿ ತಂದು ನಿಲ್ಲಿಸುವಂಥದ್ದಾಗಬೇಕು. ಆ ಕ್ರೌರ್ಯಕ್ಕೆ ಪನಿಷ್ಮೆಂಟ್, ಆತನ ಮೇಲೆ ಸೇಡು ತೀರಿಸ್ಕೊಳ್ಳೋಕ್ಕೆ ಇದು ಸಮಯ ಅಲ್ಲ. ಹಾಗೇನಾದರೂ ಆದರೆ ಈ ಸಮಾಜಕ್ಕಿಂತ ಕೆಟ್ಟ ಸಮಾಜ ಇನ್ನೊಂದು ಇರಲಿಕ್ಕಿಲ್ಲ. ಈಗ ಅವನ ಮನೆಯನ್ನು ಬೀಳಿಸ್ತೀನಿ ಅಂತ ನಿಂತ್ಕೊಂಡ್ಬಿಡೋದು ಅಥವಾ ಇನ್ಯಾವುದ್ಯಾವುದೋ ತಗ ಕೇಸ್ಗಳನ್ನ ತಗಲ್ಸಕ್ಕೆ ನೋಡುವಂಥದ್ದು, ಕೆಟ್ಟ ಕೆಟ್ಟದಾಗಿ ಬೈಯುವಂಥದ್ದು, ಅದನ್ನು ಬಿಟ್ಟರೆ ಬೇರೆ ಯಾವುದೇ ಪ್ರಿಯಾರಿಟಿನೇ ಇಲ್ಲದ ಹಾಗೆ ನಾವು ನಡ್ಕೊಳ್ತಾ ಹೋದರೆ ಅದು ಪ್ರಿಜುಡಿಸ್ಗಳಾಗ್ತವೆ, ಪೂರ್ವಾಗ್ರಹಗಳಾಗ್ತವೆ. ನನ್ನ ಇದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ಇದು ಒಬ್ಬ ಪ್ರೊಫೆಷ್ನಲ್ ಸೋಷಿಯಲ್ ವರ್ಕರ್ ಆಗಿ ಈ ಒಂದು ಕ್ರೈಮನ್ನು ನಾವು ಹೇಗೆ ನೋಡಬೇಕು? ದರ್ಶನ್ನು ಇಲ್ಲಿ ದರ್ಶನ್ ಅಷ್ಟೇ, ಸ್ಟಾರ್ಡಮ್ಮು ಮತ್ತೊಂದು ಡಮ್ ಯಾವುದೂ ಇಲ್ಲ ಇಲ್ಲಿ. ಆತ ಒಳ್ಳೆಯ ನಟ ಅನ್ನೋದ್ರ ಬಗ್ಗೆ ನಮಗೆ ಪ್ರಶಂಸೆ ಇದೆ, ಆತನ ಬಗ್ಗೆ ಹೆಮ್ಮೆ ಇದೆ, ಎಲ್ಲವೂ ಸರಿ. ಆದರೆ ಈಗ ದರ್ಶನ್ ಒಬ್ಬ ಆರೋಪಿ. ಈ ಸಂದರ್ಭವನ್ನು ದುರ್ಬಳಕೆ ಮಾಡಿಕೊಂಡು ಸೇಡು ತೀರಿಸ್ಕೊಳ್ಳುವಂಥದ್ದು ಇವೆಲ್ಲ ಒಂದು ನಾಗರಿಕ ಸಮಾಜ, ಲಾ ಆ್ಯಂಡ್ ಆರ್ಡರ್ ಇರುವಂಥ ಸಮಾಜಕ್ಕೆ ಶೋಭೆ ತರುವಂಥದ್ದಲ್ಲ.